ಓಂ ಅಮ್ಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ಮಂಗಳವಾರ ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಯಾವ ರೀತಿಯ ದಿನ ಭವಿಷ್ಯ ಇರುತ್ತೆ, ಹಾಗೆ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಜೊತೆ ಜೊತೆಗೆ ಚಂದ್ರ ಇರ್ತಕ್ಕಂಥ ನಕ್ಷತ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಸೂರ್ಯ ನಕ್ಷತ್ರದಲ್ಲಿ ಕೂತಿದೆ. ಹಾಗಾದರೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ? ಸರ್ವೇ ಸಾಮಾನ್ಯವಾಗಿ ಕೊನೆಯಲ್ಲಿ ಒಂದು ಟಿಪ್ಸನ್ನು ಕೊಡ್ತಾ ಇರ್ತೇವೆ. ಯಾವ ರೀತಿಯಲ್ಲಿ ಮನೆಯಲ್ಲಿ ಸಮಸ್ಯೆ ಜಾಸ್ತಿ ಇದೆಯೋ ಅವ್ರಿಗೆಲ್ಲರಿಗೂ ಕೂಡ ಒಂದು ರೀತಿಯಾಗಿ ಸಾಂತ್ವನವನ್ನು ಸಿಗ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಟಿಪ್ಸನ್ನು ಕೊಡ್ತೀನಿ. ಕೊನೆಯವರೆಗೂ ವಿಡಿಯೋಸ್ ನೋಡಿ. ಮೇಷರಾಶಿಯವರನ್ನ ನೋಡೋದಾದ್ರೆ ಮೇಷರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಸ್ನೇಹಿತರಿಂದ ಮೋಸವಾಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಫೈನಾನ್ಸಲ್ಲಿ ಬಹಳಷ್ಟು ಕೇರ್ಫುಲ್ ಆಗಿರಿ. ಹೊಸ ಬಂಡವಾಳವನ್ನ ಹೂಡ್ತಕ್ಕಂಥದ್ದು ನಿಷಿದ್ಧ. ಖಂಡಿತವಾಗಿ ಈ ಒಂದು ಸಮಸ್ಯೆ ನೀವು ಕಡೆ ಕಾಣೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ಜಾಗರೂಕತೆಯಿಂದ ಇರ್ರಿ. ಹಸುಗಳಿಗೆ ಬೆಲ್ಲವನ್ನು ಕೊಡ್ತಕ್ಕಂಥ ಪ್ರಕ್ರಿಯೆ ಮಾಡೋದ್ರಿಂದ ಶುಭ ಆಗ್ತಕ್ಕಂಥ ಸಂದರ್ಭ ಅಥವಾ ಸ್ವಲ್ಪ ಮಟ್ಟಿಗೆ ಸಾಂತ್ವನ ಸಿಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಷಭ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ನೋಡೋದಾದ್ರೆ ಒಂದು ರೀತಿಯಲ್ಲಿ ಅದ್ಭುತವಾದಂಥ ಕಾಲ ಆಗ್ತದೆ. ತಮ್ಮ ಆಸೆ ಆಕಾಂಕ್ಷೆಗಳು ಏನಾದರೂ ನೀವು ವಾಹನ ಖರೀದಿ ಅಥವಾ ಸೈಟ್ ಖರೀದಿ ಮಾಡ್ತಕ್ಕಂಥವ್ರಿಗೆ ಖಂಡಿತವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಮಾರಾಟ ಮಾಡೋರ್ಗೂ ಕೂಡ ಲಾಭ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮ್ಯಾಕ್ಸಿಮಮ್ ವೃಷಭ ರಾಶಿಯವ್ರಿಗೆ ವೆರಿ ಗುಡ್ ಆಗಿರ್ತಕ್ಕಂಥ ಸಂದರ್ಭ. ಹಾಗೆ mithuna rashi ಯವರಿಗೆ ತಮ್ಮ ಸ್ವಪ್ರಯತ್ನ, ತಮ್ಮ ತೋಲ್ಬಳದಿಂದ ಹೆಸರು ಕೀರ್ತಿ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು, ತಮ್ಮ ಕೆಸ ಹೆಸರು ತಮ್ಮ ಕೆಲಸದಲ್ಲಿ ಈ ಹೆಸರು ಕೀರ್ತಿ ಸಂಪಾದನೆ, ಬಾಸಿಂದ ಪ್ರಶಂಸೆ ಬರ್ತಕ್ಕಂಥದ್ದು, ತಂದೆಯಿಂದ ಬೇಷಂತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಖಂಡಿತ ಒಳ್ಳೆಯ ಒಂದು ಶುಭ ದಿನ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿಯವ್ರನ್ನ ನೋಡೋದಾದ್ರೆ ಕಂಟ ಕಟಕ ರಾಶಿಯವ್ರಿಗೆ ಬೇರೆ ಊರಿಗೆ ಪ್ರಯಾಣ ಮಾಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಸ್ಥಳ ಬದಲಾವಣೆಯನ್ನು ತೋರಿಸುತ್ತೆ. ಸ್ವಲ್ಪ ದೂರ ಪ್ರಯಾಣ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇದ್ರೆ ಒಳ್ಳೇದಾಗ್ತದೆ. ಹಾಗೆ simha rashi ಯವ್ರಿಗೆ ಸ್ವಲ್ಪ ಪ್ರಯಾಣ, ಹಾಗೆ ತಮ್ಮ ನಡತೆ, ಹಾಗೆ ತಮ್ಮ ಒಂದು ಕಾರ್ಯಗಳಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇದ್ರೆ ಒಳ್ಳೇದಾಗ್ತದೆ. ಪ್ರಯಾಣದಲ್ಲಂತೂ ಬಹಳ ಬಹಳ ಕೇರ್ಫುಲ್ ಆಗಿರಿ, ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹಸುಗಳಿಗೆ ಬೆಲ್ಲವನ್ನ ಕೊಡ್ತಕ್ಕಂಥದ್ದು ಅಥವಾ ಗೋ ಬಡವರಿಗೆ ಗೋಧಿಯನ್ನ ದಾನ ಮಾಡ್ತಕ್ಕಂಥದ್ದು, ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಹಾಗೆ ಕನ್ಯಾ ರಾಶಿಯವರನ್ನ ನೋಡೋದಾದ್ರೆ ಕನ್ಯಾ ರಾಶಿಯವರಿಗೆ ಖಂಡಿತ ಲಾಭವನ್ನು ಬರ್ತಕ್ಕಂಥ ದಿನ, ತಮ್ಮ ಪಾಲುದಾರಿಕೆಯಲ್ಲಿ ಲಾಭ ಸಿಗ್ತಕ್ಕಂಥ ದಿನ ಆಗ್ತದೆ. ಆದರೆ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ಬೋದು. ಆದರೆ ಬಿಸ್ನೆಸ್ಸು ಮತ್ತೊಂದರಲ್ಲಿ ಕೂಡ ಒಳ್ಳೆಯ ಶುಭ ದಿನ ಆಗ್ತಕ್ಕಂಥ ಇರುತ್ತೆ. ಹಾಗೆ ತುಲಾರಾಶಿಯವರನ್ನ ನೋಡೋದಾದ್ರೆ tula rashi ಯವರಿಗೆ ಖಂಡಿತ ತಮ್ಮ ಕಾರ್ಯದಲ್ಲಿ ಜಯ ಸಿಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಅದ್ಭುತವಾದಂಥ ದಿನವಾಗಿ ಪರಿಣಾಮ ಆಗ್ತದೆ. ಲಾಭ ಬರ್ತಕ್ಕಂಥ ದಿನ ಇರುತ್ತೆ. ತಮ್ಮ ಕೆಲಸದಲ್ಲಿ ಪ್ರಶಂಸೆಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥದ್ದು ಒಂದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಹಾಗೆ ವೃಶ್ಚಿಕ ರಾಶಿಯವರ ನೋಡೋದಾದರೆ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಒಂದು ಸ್ಪಿರಿಚುವಲ್ ಡೇ ಆಗ್ತಕ್ಕಂಥದ್ದಿರುತ್ತೆ. ಅಧಿಕವಾದಂಥ ಧನ ಸಂಪಾದನೆ ಹಾಗೆ ಸ್ಪಿರಿಚುವಲ್ ಆಧ್ಯಾತ್ಮಿಕವಾದಂಥ ದಿನ ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವ್ರಿಗೂ ಕೂಡ ಒಳ್ಳೆಯ ಶುಭ ದಿನ ಆಗ್ತಕ್ಕಂಥದ್ದಿರುತ್ತೆ. ಸೂ ಶಿವನ ದೇವಸ್ಥಾನಕ್ಕೆ ಹೋದಲ್ಲಿ ಇನ್ನೂ ಉತ್ತಮ ಫಲಗಳನ್ನು ನೋಡ್ಬೋದು. ಹಾಗೆ ಧನುರ್ರಾಶಿಯವರನ್ನ ನೋಡೋದಾದರೆ ಧನುರ್ರಾಶಿಯವ್ರಿಗೆ ಖಂಡಿತವಾಗಿ ಒಂದು ರೀತಿಯಲ್ಲಿ ಮನೆಯಲ್ಲಿ ಶುಭ ನುಡಿಗಳನ್ನು, ತಂದೆಯಿಂದ ಶುಭ ಒಂದು ಪ್ರಾಪ್ತಿ ಆಗ್ತಕ್ಕಂಥದ್ದು, ತಂದೆಯಿಂದ ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥದ್ದು, ತಮ್ಮ ಚಟುವಟಿಕೆಗಳಲ್ಲಿ ಹಾಗೆ ಹಾಗೆ ತಮ್ಮ ಮನೆಯಲ್ಲೂ ಕೂಡ ಒಂದು ರೀತಿಯ ಉನ್ನತ ಅಂದರೆ ಒಳ್ಳೆಯ ಸಂ ಒಳ್ಳೆಯ ಒಳ್ಳೆಯ ಮಾತುಗಳನ್ನು ಕೇಳ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯವರನ್ನ ನೋಡೋದಾದರೆ ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ ಕೆಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಅವ್ರಿಗೆ ಇವತ್ತಿನ ದಿವಸ ಯಾವ ಕೆಲಸ ಮಾಡೋದಕ್ಕೂ ಧೈರ್ಯನೇ ಬರೋದಿಲ್ಲ. ಬಿಸ್ನೆಸ್ಸೇ ಆಗಲಿ ಮತ್ತೊಂದೇ ಆಗಲಿ ಒಂದು ರೀತಿಯಾಗಿ will power ಇರ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಸೂರ್ಯನಾರಾಯಣ ಪ್ರಾರ್ಥನೆ ಮಾಡ್ಕೊಳ್ಳಿ, ಶಿವನನ್ನು ಧ್ಯಾನ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಕುಂಭರಾಶಿಯವ್ರನ್ನ ನೋಡೋದಾದರೆ ಕುಂಭರಾಶಿಯವರಿಗೆ ಕುಟುಂಬಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಿ ಇವತ್ತಿನ ದಿವಸ ಇರ್ತೀರ. ಹಾಗೆ ತಮ್ಮ ಮಾತಿನಿಂದ ಅಭಿವೃದ್ಧಿಯನ್ನು ಗೆಲ್ತಕ್ಕಂಥ ದಿನ, ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸಿಗ ಸವಿಯತಕ್ಕಂಥ ದಿನ. ಕುಂಭರಾಶಿಯವರಿಗೆ ಅಧಿಕವಾದಂಥ ಧನ ಸಂಪಾದನೆ ಕೂಡ ಆಗ್ತಕ್ಕಂಥ ಸನ್ನಿವೇಶಗಳಿದೆ. ಹಾಗೆ ಕೊನೆಯದಾಗಿ ಮೀನರಾಶಿಯನ್ನು ನೋಡೋದಾದರೆ ಮೀನರಾಶಿಯವರಿಗೆ ಆತ್ಮಬಲ ಸಿಗ್ತಕ್ಕಂಥ ದಿನ, ಒಳ್ಳೆಯ ಅಭಿವೃದ್ಧಿ, ತಮ್ಮ ಆತ್ಮಬಲದಿಂದ ಎಲ್ಲವನ್ನು ಗೆಲ್ಲುವ ದಿನ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆ ಬರ್ಬೋದು. ಸಾಂಸಾರಿಕ ಜೀವನದಲ್ಲೂ ಸ್ವಲ್ಪ ನಿಮ್ಮ ಈಗೋಸ್ಟಿಕ್ ನೇಚರಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಬಂಧುಗಳೇ, ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ತುಂಬ ಮನಸ್ತಾಪಗಳಿದೆಯಪ್ಪ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ, ಗಂಡ ಹೆಂಡತಿಯಲ್ಲಿ ಆಗಲಿ, ಅತ್ತೆ ಸೊಸೆ ಮಾವಂದಿರು ಯಾರ ಮನೆಲ್ಲ ಮನೆಯಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಜಾಸ್ತಿನೇ ಬರ್ತಿದೆ ಅಂದಾಗ ಮಂಗಳವಾರ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಆ ಕೆಂಪು ಬಟ್ಟೆಗೆ ಒಂದು ಇಡಿವಷ್ಟು ಇಜ್ಜಲನ್ನು ಹಾಕಿ, ಇಜ್ಜಲಂದ್ರೆ ಚಾರ್ಕೋಲನ್ನು ಹಾಕಿ ಅದನ್ನು ಕಟ್ಟಿ ನಿಮ್ಮ ಅಡುಗೆ ಮನೆಯ ಕೋಣೆಯ ದಕ್ಷಿಣ ಭಾಗಕ್ಕೆ ಒಂದು ಮಳೆಯ ರೀ ಮೊಳೆಯನ್ನು ಒಡೆದು ಅದನ್ನು ಕಟ್ಟಾಕಿ ಪೂಜೆಯನ್ನು ಮಾಡೋದು ಬೇಡ. ಇದನ್ನು ಮಂಗಳವಾರ ಮಾಡಿದ್ರೆ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ, ಇಷ್ಟು ಈ ಮನಸ್ತಾಪಗಳು ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.